ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಶಿಕ್ಷಕ ಸಂಘಟನೆಯಿಂದ ಅವರಿಗೆ ಸಂಪೂರ್ಣವಾದಂತಹ ಬೆಂಬಲವನ್ನ ನೀಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ, ಬಾಗಲಕೋಟೆ ಜಿಲ್ಲೆಯಲ್ಲಿ ತಾವುಗಳು ಎಷ್ಟು ದಿವಸ ಇರ್ತೀರಿ ಅಷ್ಟು ದಿವಸ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ, ಯಾವುದೇ ಜಿಲ್ಲಾಧಿಕಾರಿಗಳಿರ್ಬೋದು, ಆರೋಗ್ಯದ ಎಲ್ಲ ವೈದ್ಯಾಧಿಕಾರಿ ಜೊತೆ ನೀವು ನಮ್ಮ ಶಾಲಾ ಮಕ್ಕಳ ಬಗ್ಗೆ, ನಮ್ಮ ಆರೋಗ್ಯದ ಬಗ್ಗೆ ಚಿಂತನೆ ಮಾಡುವಾಗ ನಿಮ್ಮ ವೇತನದ ಬಗ್ಗೆ, ಶಾರೀರಿಕ ಬಗ್ಗೆ ಶಿಕ್ಷಕರು ಸಹ ನಿಮ್ಮ ಜೊತೆಗೆ ಇರ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇದು ಒಂದೇ ವೇದಿಕೆಯಲ್ಲಿ ತಾಯಿ ಮಕ್ಕಳ ಒಂದು ಸಂರಕ್ಷಣೆ ಬಗ್ಗೆ ಇರುವಂಥ ಒಂದು ಭಾಗ್ಯದ ಒಂದು ಧರಣಿ ಆಗ್ತಾ ಇದೆ. ನಾವುಗಳೆಲ್ಲ ಮಕ್ಕಳ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ, ತಾವುಗಳೆಲ್ಲ ತಾಯಿಯ ಸ್ಥಾನದಲ್ಲಿದ್ದೀರಿ. ಆದ ಕಾರಣ ನಾವು ನಿಮ್ಮ ಜೊತೆಗಿರ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಒಟ್ಟಿನಲ್ಲಿ ಯಾವುದೇ ಸಮಾಜ ಒಂದು ಮುಂಚೂಣಿಯಾದಂಥ ಸಮಾಜಮುಖಿಯಾಗಿ ಆಗಬೇಕಾಗಿತ್ತಂದ್ರೆ, ಒಂದು ಆರೋಗ್ಯ ಶಿಕ್ಷಣ ಸುಧಾರಿತ ಆಗಿತ್ತಂದ್ರೆ ಅದು ಇಡೀ ನಾಡ ದೇಶ ಯಶಸ್ವಿ ಆಗುವಂಥ ಒಂದು ಕಾರ್ಯಘಟ ಇರ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಟ್ಟಿನಲ್ಲಿ ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಜಿಂದಾಬಾದ್, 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 ಜಿಂದಾಬಾದ್. ಆಶಾ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತರಿಗೆ.
ಸ್ವೀಕರಿಸಿದ್ದೀನಿ. ತಾವು ಇದು ಮಾನ್ಯ ಮುಖ್ಯಮಂತ್ರಿಗೆ ಸಲ್ಲಿಸ್ತೇನೆ.